ಚೆಂಗಿಲ್ಲಮ್ಮ ನಿನ್ನಾಲ್ಕು ಧೋ ಧೋ. ನಮಸ್ತೆ ಎಲ್ರಿಗೂ. ನಾವು ನಮ್ಮ ಮನೆ ದೇವರು ಉಚ್ಚಂಗಿ ಯಲ್ಲಮ್ಮ ದೇವಿ ದರ್ಶನಕ್ಕೆ ಹೋಗಿ ಬಂದಿದ್ವಿ. ಆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಮನೇಲಿ ಪಡ್ಲಿಗೆ ತುಂಬಿಸೋ ಶಾಸ್ತ್ರ, ಅಂದರೆ ದೇವ್ರ ಹಿಂದಕ್ಕೆ ಕಳಿಸೋ ಶಾಸ್ತ್ರ, ಅಂದರೆ ಪೂಜೆ ಶಾಸ್ತ್ರ ಅಲ್ಲ, ಪೂಜೆ, ಅದನ್ನು ಮಾಡಬೇಕಾಗಿತ್ತು. ಹಾಗಾಗಿ ಆ ಒಂದು ಪೂಜೆ ಕಾರ್ಯಕ್ರಮ ನಮ್ಮ ಮನೇಲಿ ಇವತ್ತು ಹಮ್ಮಿಕೊಂಡಿದ್ದೀವಿ. ಆ ಒಂದು ಕಾರ್ಯಕ್ರಮ ಹೇಗಿರುತ್ತೆ, ಆಚರಣೆಗಳೇನು, ಏನೇನೆಲ್ಲ ಮಾಡ್ತೀವಿ, ಏನೆಲ್ಲ ಅಡುಗೆ ಮಾಡ್ತೀವಿ, ಅದನ್ನೆಲ್ಲ ವಿವರವಾಗಿ ತೋರಿಸ್ತೀನಿ ಬನ್ನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಯಾರೆಲ್ಲ ನೆಂಟರು ಬಂದಿದ್ದರು ಅದನ್ನು ಕೂಡ ನಿಮಗೆ ಪರಿಚಯ ಮಾಡಿಸ್ತೀನಿ ಬನ್ನಿ. ಎಲ್ಲರೂ ನಿಮಗೆ ಪರಿಚಯ ಮಾಡಿಸ್ತೀನಿ. ಇಲ್ಲಿ ಆಟ ಆಡ್ತಿರೋದು ಇವನ ಹೆಸರು ಶಿವಾಂಶ್. ಇವನು ನಮ್ಮ ತಂಗಿ ಮಗ. ತಂಗಿ ಅಂದರೆ ಚಿಕ್ಕಮ್ಮನ ಮಗಳು ಸುಮ್ ಸುಮಾ ಅಂತ, ಅವಳ ಮಗು ಇದು. ಇವನು ಶಿವಾಂಶ್ ತುಂಬ ಕೀಟ್ಲೆ, ತುಂಬ ಅಂದರೆ ತುಂಬ ತುಂಬ ಕೀಟ್ಲೆ ಮಾಡ್ತಾನೆ. ಕೈಯಲ್ಲಿ ಊದ್ಬತ್ತಿ ಇಟ್ಕೊಂಡು ಸುಮ್ಮನೆ ಓಡಾಡ್ತಾ ಇದ್ದಾನೆ, ಏನೂ ಮಾಡಿಲ್ಲ ಸದ್ಯ.
ಇವರು ನಮ್ಮ ದೊಡ್ಡಮ್ಮ, ಹೆಸರು ನನಗೆ ಹೆಸರು ಗೊತ್ತಿಲ್ಲ, ಬಸಮ್ಮ, ಮರ್ತೋಗಿದೆ ಹೆಸರು, ಗೊತ್ತಿಲ್ಲಲ್ಲ ಮರ್ತೋಗಿದೆ. ಇವರು ನಮ್ಮ ಆಂಟಿ ಹಾಲಮ್ಮ, ಇವರು ನಮ್ಮ ಅತ್ತೆ ಲಲಿತಮ್ಮ. ಅತ್ತೆ ದೊಡ್ಡಮ್ಮ ಎಲ್ಲ, ದೊಡ್ಡಮ್ಮ ಚಿಕ್ಕಮ್ಮ. ಏ ಚಿಕ್ಕಮ್ಮ ಹಿಟ್ಟು ಕಲಿಸ್ತಾ ಇದ್ದಾರೆ.
ಕಮಲಮ್ಮ,
ಕಮಲಮ್ಮ ಹ್ಞೂ ಉಳ್ಳಿ ಉಳ್ಳಿ ಮಾಡ್ತಾ ಇದ್ದಾರೆ.
ಶಿವನಮ್ಮನೂ ಇದ್ದಾರೆ.
ಶಿವನಾಗಮ್ಮ ರಂಗೋಲಿ ಹಾಕ್ತಾ ಇದ್ದಾರೆ.
ಏನು ಗಮ್ಮ ಗಮ್ಮ ಬಸಮ್ಮ, ಹಾಲಮ್ಮ.
ಗಮ್ಮ ಗಮ್ಮ ಅಂತೆ. ಏ ಅಮ್ಮ ಅಮ್ಮ, ಗಮ್ಮ ಗಮ್ಮ ಅಲ್ಲ.
ಈ ದೇವ್ರ ಹಿಂದಕ್ಕೆ ಕಳಿಸೋ ಕಾರ್ಯಕ್ರಮದಲ್ಲಿ ಮೇನ್ ಸ್ವೀಟ್ ಅಂದರೆ ಕರಿಗಡುಬು. ಕರಿಗಡುಬು ಜಾಸ್ತಿ ಮಾಡಬೇಕಿದಕ್ಕೆ, ಯಾಕಂದರೆ ಪಡ್ಲಿಗೆಗೆ ಅದನ್ನು ಇಡಬೇಕಾಗತ್ತೆ. ಹಾಗೆ ರೊಟ್ಟಿ, ಬುತ್ತಿ, ಪಲ್ಯ, ಚಿತ್ರಾನ್ನ, ಆಲ್ಮೋಸ್ಟ್ ತುಂಬ ಅಡುಗೆಗಳನ್ನು ಮಾಡಬೇಕು. ಇವಾಗ ರೊಟ್ಟಿ ಮಾಡ್ತಾಯಿದ್ದೀನಿ ನಾನು, ರೊಟ್ಟಿ ಬೇಯಿಸ್ತಾ ಇದ್ದೀನಿ, ಮಾಡ್ತಾಯಿಲ್ಲ. ಇಲ್ಲಿ ನನಗೆ ನಮ್ಮೂರಿನವರು ನ್ಯಾಮತಿಯವರು ರೂಪ ಅಂತ ಅವರು ಕಂಕಣ ಕಟ್ತಾ ಇದ್ದಾರೆ. ಕಂಕಣ ಕಟ್ಟೋದ್ರ ಉದ್ದೇಶ ಏನಂದರೆ, ನಾವು ಯಾವುದೇ ಒಂದು ಶುಭ ಕಾರ್ಯಕ್ರಮಗಳನ್ನು ಮಾಡುವಾಗ ಯಾವುದೇ ಅಡ್ಡಿ ಆತಂಕಗಳು ಬರದೇ ಇರಲಿ ಅಂತ ಕಂಕಣ ಬದ್ಧರಾಗ್ತೀವಿ ಕಂಕಣ ಕಟ್ಕೊಂಡು.
ಹೋಯ್, ಇಷ್ಟು ಲೇಟಾಗಿ ಬರೋದ? ಐದು ಕಿಲೋ ಎಂಟು ಕಿಲೋಮೀಟ್ರ್ ದೂರ ಇದ್ದು.
ಅಡಿಕೆಲ್ಲ ಹಾಕಿಟ್ರೆ
ಇವರು ಶೇಖರಣ್ಣ ಅಂತ ನ್ಯಾಮತಿಯವರು, ಇವರು ಲಕ್ಷ್ಮಿ ಅಕ್ಕ, ಇವರು ನ್ಯಾಮತಿಯವರು. ಇವ್ರು ಗೊತ್ತಲ್ಲ ಶಿವನಾಗಮ್ಮ.
ಇಲ್ಲಿ ರೂಪ ಮತ್ತು ಸವಿತಾ ಇವರು ಪೂಜೆಗೆ ಅಣಿ ಮಾಡ್ಕೊಳ್ತಾ ಇದ್ದಾರೆ.
ಇವನ್ ಬಬ್ಲು, ಬಬ್ಲು ಸುಜಯ್ ಅಲಿಯಾಸ್ ಬಬ್ಲು ನಮ್ಮ ತಮ್ಮ.
ಸ್ಟ್ಯಾಂಡ್ ಹಾಕಿಡಿ, ಅಡ್ಜಸ್ಟ್ ಮಾಡಿ. ಇವರು ನಮ್ಮೂರ್ನವ್ರು, ನ್ಯಾಮತಿಯವರು. ನಿಮ್ಮ ಹೆಸರು?
ಸವಿತಾ.
ಸವಿತಾ. ನೀವು ಯಾರು ವೈಫ್? ಅಲ್ಲಿ ಗಣೇಶಣ್ಣ ಹೆಂಡತಿ ಅಂದ್ರಲ್ಲ, ರೂಪ ಅಂತ ಅಮ್ಮ ನೆನ್ನೆಯಿಂದ ರೂಪ ರೂಪ ಅಂತ ಇತ್ತು. ಇವರು ನಮ್ಮೂರ್ನವರು, ನ್ಯಾಮತಿಯವರು.
ಈ ಒಂದು ಪೂಜೆ ಮಾಡಲಿಕ್ಕೆ ಇವರು ನ್ಯಾಮತಿಯಿಂದ ಏನು, ನಾನು ಪೂಜೆ ಮಾಡ್ತಾ ಇರೋದು ಶಿಕಾರಿಪುರದಲ್ಲಿ, ಆದರೆ ಇವರು ನ್ಯಾಮತಿಯಿಂದ ಏನಕ್ಕೆ ಬಂದಿದ್ದಾರೆ ಅಂದರೆ ಇವರು ಮುತ್ತು ಕಟ್ಸ್ಕೊಂಡಿದ್ದಾರೆ. ಮತ್ತು ನಮ್ಮ ಉಚ್ಚಂಗಿ ಯಲ್ಲಮ್ಮ ದೇವರ ಮನೆತನದವರು, ಅವ್ರ ಮನೆ ದೇವರು ಕೂಡ ಉಚ್ಚಂಗಿ ಯಲ್ಲಮ್ಮ ಆಗಿರಬೇಕು. ಅವ್ರು ಮಾತ್ರ ಈ ಪೂಜೆಯಲ್ಲಿ ಭಾಗವಹಿಸ್ಲಿಕ್ಕೆ ಆಗತ್ ಆಗೋದು, ಬೇರೆಯವರು ಈ ಪೂಜೆಯಲ್ಲಿ ಭಾಗವಹಿಸೋಕ್ಕಾಗಲ್ಲ.
ಹಾಯ್.
ಈ ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ವಿಘ್ನೇಶ್ವರನ ಪ್ರಾರ್ಥನೆ ಮಾಡಿಕೊಂಡು ಈ ಪೂಜೆ ಚೆನ್ನಾಗಿ ನೆರವೇರಲಿ ಅಂತ ಬೇಡ್ಕೊಂಡೆ, ಪ್ರಾರ್ಥನೆ ಮಾಡಿಕೊಂಡೆ.
ಅಮ್ಮನ ಪಕ್ಕಕ್ಕೆ ಹೋಗ್ಬೇಕು ನಾವು.
ಶೋಕ ವಿನಾಶಕಾರಣಂ ನಮಾಮಿ ಶ್ರೀ ವಿಘ್ನೇಶ್ವರ ಪಾದಪಂಕಜಂ.
ಗಂಟೆ ತಂದು ಗಂಟೆ ಅಮ್ಮ ಅದು ಮುಡಿಸ್ಬಾರ್ದು, ಕೆಂಪುದ್ ಕೊಡು ಗಣಪತಿ.
ಹೋಗಿತ್ರೆ ಮಾಡ್ಕೊಂಬಂದ್ರೆ ಮತ್ತೆ
ಸೈಡಿಂದ ತೆಗಿಯಮ್ಮ ಯಾರಾದ್ರೂ. ಬಿಳಿ ಹೂ ಮುಡಿಸ್ಬಾರ್ದು, ಮಸ್
ಇಲ್ಲೇ ಬಾರು.
ನಾನು ಪೂಜೆ ಪ್ರಾರಂಭಿಸಿದ ನಂತರ ಮನೆಗೆ ಬಂದಿದ್ದ ಬಂಧು ಬಳಗ ಎಲ್ಲರೂ ಪೂಜೆ ಚೆನ್ನಾಗಾಗಲಿ ಅಂತ ದೇವರನ್ನು ಪೂಜೆ ಪೂಜೆ ಮಾಡಿ ಪ್ರಾರ್ಥನೆ ಮಾಡಿಕೊಂಡ್ರು.
ಏಯ್, ಉಲ್ಟಾ ಹಿಡ್ಕೊಂಡಿದ್ಯಾ? ಕೊಡಲ್ಲ, ಅಜ್ಜಿ ಹಚ್ಕೊಡು. ಇಲ್ಲ ನೋಡಿ, ಶಿವಾಂಶ್ ಶಿವಾಂಶ್
ಈಗ ಪೂಜೆ ಮಾಡ್ತಿರೋದು ನನ್ನ ತಮ್ಮ ಬಬ್ಲು ಅಂತ ನಾನು ಇಂಟ್ರಡ್ಯೂಸ್ ಮಾಡಿದ್ನಲ್ಲ, ಅವ್ರ ಹೆಂಡತಿ ಸುನೀತಾ, ತಮ್ಮನ ಹೆಂಡತಿ ಸುನೀತಾ ಪೂಜೆ ಮಾಡ್ತಿರೋದು. ಅವ್ರ ಪೂಜೆ ಆದ ನಂತರ ಸುಮಾ, ಮಗು ತಾಯಿ ಅಂತ ಹೇಳದ್ನಲ್ಲ, ಸುಮಲತಾ ಅಂತ ಪೂರ್ತಿ ಹೆಸರು, ಅವಳು ಪೂಜೆ ಮಾಡಿದ್ಲು.
ಚಂದ ಗಂಟೆ ತಗೋಬಾ,
ಮಗನೂ ಕೂಡ ಪೂಜೆ ಮಾಡು ಬಾ ಅಂತ ಕರಿತಾ ಇದ್ಲು.
ತಗೊಳ ಬಾರ ಇಲ್ಲಿ ಚಂದ ಬಾರೋ. ಅಲ್ಲಿ ಹೋಗ, ಅಮ್ಮ ಹತ್ರ ಹೋಗು.
ನೀವಲ್ಲಿ ನೋಡ್ತಾ ಇರ್ಬೋದು ನಾಲ್ಕು ಪಡ್ಲಿಗೆ. ಪಡ್ಲಿಗೆ ಅಂದರೆ ಆ ಬಿದಿರಲ್ಲಿ ಬುಟ್ಟಿ ಥರ ಇರುತ್ತೆ, ಅಗಲವಾಗಿರೋ ಬುಟ್ಟಿ, ಮತ್ತು ಚಿಕ್ಕದೊಂದು ಬುಟ್ಟಿ, ಅದು ಎಲ್ಲಮ್ಮನ ಪಡ್ಲಿಗೆ ಅಂತ ಹೇಳ್ತಾರೆ. ಅದು ನಾಲ್ಕು ಪಡ್ಲಿಗೆ ಮತ್ತು ಒಂದು ಗೋವಿಂದ ಅಂತ, ಅದು ಒಂದು ತಾಮ್ರದ್ದು ಭಿಕ್ಷಾ ಪಾತ್ರೆ, ಅದು ಗಂಡು ಮಕ್ಕಳೇ ಹಿಡ್ಕೋಬೇಕು, ಅದಕ್ಕೊಬ್ಬರು ಪುರುಷ ಅವ್ರು ಬೇಕು. ನಾಲ್ಕು ಮುತ್ತು ಕಟ್ಸ್ಕೊಂಡಿರೋ ಮಹಿಳೆಯರು ಮತ್ತು ಒಬ್ಬರು ಪುರುಷ ಗೋವಿಂದ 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 ಅಂತ ಹೇಳೋರು. ಇಷ್ಟು ಇದ್ದರೆ ಮಾತ್ರ ಈ ಒಂದು ಪೂಜೆನ ಮಾಡಲಿಕ್ಕಾಗತ್ತೆ. ಇದರಲ್ಲಿ ಒಬ್ಬರೇ ಒಬ್ಬರು ಇವರೇ, ನಾನು ಹೇಳಿದ ಗೋವಿಂದ ಗೋವಿಂದ ಅಂತಾರೆ ಒಬ್ಬರು ಜೆಂಟ್ಸ್ ಅಂತ ಹೇಳಿದ್ನಲ್ಲ, ಇವರು ಶೇಖರಣ್ಣ ಅಂತ. ನಮ್ಮ ಇವರು ಕೂಡ ನಮ್ಮೂರಿನವರೇ, ನ್ಯಾಮತಿಯಿಂದನೇ ಬಂದಿದ್ದಾರೆ. ಇಷ್ಟು ಜನ ಇದ್ದರೆ ಮಾತ್ರ ಈ ಪೂಜೆನ ಮಾಡಲಿಕ್ಕಾಗತ್ತೆ, ಇಲ್ಲಾಂದರೆ ಈ ಪೂಜೆ ಮಾಡಲಿಕ್ಕೆ ಆಗಲ್ಲ. ಇಷ್ಟು ಕಷ್ಟ ಇರೋ ಪೂಜೆನ ಈಗ ಅಮ್ಮ ಇದ್ದಾರೆ, ಹೇಗೋ ಮಾಡ್ತಾ ಇದ್ದಾರೆ. ಈಗ ಪೂಜೆ ಶುರುವಾಯಿತು.
ಕೊಳ್ಳಕ್ಕೇರನ್ನ ಗೋವಿಂದ.
ಕಲಂಗಿರಿ ರಂಗನಾಥ
ಈ ಪೂಜೆ ವಿಶೇಷ ಏನಂದರೆ, ಈ ಪೂಜೆ ಮಾಡುವಾಗ ದೇವರ ಸ್ಮರಣೆಗಳನ್ನ ಮಾಡಲಾಗುತ್ತೆ, ಕರೆಯಲಾಗುತ್ತೆ ದೇವರುಗಳನ್ನು. ಎಲ್ಲ ದೇವರ ಹೆಸರುಗಳನ್ನು ಕೂಡ ಕರೆಯಲಾಗತ್ತೆ. ಗ್ರಾಮ ದೇವತೆ, ಸುತ್ತಮುತ್ತ ಯಾವ್ಯಾವ ದೇವರಿದ್ದಾರೆ ಹೇಳಬೇಕಂದ್ರೆ ಮುಕ್ಕೋಟಿ ದೇವತೆಗಳು, ಎಷ್ಟು ದೇವತೆಗಳು ನೆನಪಾಗುತ್ತೆ ಅಷ್ಟು ದೇವತೆಗಳನ್ನು ಕೂಡ ಈ ಪೂಜೆಯಲ್ಲಿ ಸ್ಮರಿಸಲಾಗತ್ತೆ. ಮತ್ತು ಈ ಪೂಜೆ ಮಾಡೋ ವಿಧಿ ವಿಧಾನಗಳು ಎಷ್ಟು ಕಷ್ಟ ಅಂದರೆ, ಈಗ ಅಮ್ಮ ಇದ್ದಾರೆ, ಪೂಜೆ ಮಾಡಿದ್ರು, ಅವ್ರು ಅವ್ರಿದ್ದಕ್ಕೆ ಪೂಜೆ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಮುಂದೆ ನಮ್ಮ ಕಾಲಕ್ಕೆ ಪೂಜೆಗಳೆಲ್ಲ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ. ಆದರೆ ನಾವು ಅಂದ್ಕೊಳ್ಳೋದು ಇಂಥ ಪೂಜೆಗಳು ಮನೆಗಳಲ್ಲಿ ವರ್ಷ ವರ್ಷ ನಡೀತಾ ಇರಬೇಕು, ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಿರಬೇಕು, ಅದನ್ನೇ ನಾವು ಕೇಳ್ಕೊಳ್ಳೋದು. ಇದಕ್ಕೆ ರೊಟ್ಟಿ, ಬುತ್ತಿ, ಕರಿಗಡುಬು, ಹೋಳಿಗೆ ಸಾರು, ಅನ್ನ, ಪಲ್ಯ, ಕೋಸಂಬರಿ, ಚಿತ್ರಾನ್ನ ಎಲ್ಲ ರೀತಿಯ ಅಡುಗೆಗಳನ್ನ ಮಾಡಲಾಗತ್ತೆ ಪಡ್ಲಿಗೆ ತುಂಬಿಸೋದಕ್ಕೆ. ಧನ್ಯವಾದಗಳು.